ಮಾತನಾಡಿದ ನಾವು ಸಣ್ಣಾಗಿದ್ದಾಗ ಒಬ್ಬ ಮನುಷ್ಯ ಒಬ್ಬ ಡಾಕ್ಟರ್ ಅಂತ ಈ ಒಬ್ಬ ಮನುಷ್ಯಾಗ ಒಂದು ನೂರು ಮಂದಿ ಡಾಕ್ಟರ್ ಈ ಎಡಗಣ್ಣೆ ನಾವು ಬೇರೆ ಬಲಗೇಣ್ಣ ನಾವು ಬೇರೆ ತೈಗಿನ ಹಲಿನ ಸಟ್ಟ ನಾವು ಬೇರೆ ಮ್ಯಾಗಿನ್ ಹಲ್ ಸೆಡ್ ನಾವು ಬೇರೆ ಕೆರವಳದ್ ಬೇರೆ ಕಬ್ಬಟ್ಟ ಬೇರೆ ಏನು ടെക്നാലജി എന്തോ ഡാക്ടർ മ്യൂദഗ്രോ ആകി നോ ഇല്ലെല്ലാം ടെക്നാലി ബെദംഗ് ബെളദ ബഹുഷ്ട നമ്മ പാട്ട്സ് എല്ലാം ഡിവൈഡ് എല്ലാ മനക്കാൻ ഡാക്ടർ ബേറെ ഹിപ്പ ഡാക്ടർ ബേറെ നരദ് ഡാക്ടർ ബേറെ നര ഡ്രൈ ಕಣ್ಣ ಮೂಗ ಏನೇನು ಕೂದಲ ಈಗ ನಿಂಗೆ ಒಂದೇನು ಧರ್ಮಾಲಯ ಇಷ್ಟ ಏನೋ ಬದ ಅದನ್ನೊಂದು ಹೇಳ್ರ ನಾವು ಸಣ್ಣಗಿಂತ ತೆಂಗಿನ ಚೂಟ ಕಡ್ಲಿ ಹಿಟ್ಟ ಸೀಗಿಕಾಯಿ ಹೆಚ್ಚು ಗಸಗಸ ಮಾರಿ ತಿಕ್ತಿರು ಸ್ವಚ್ಛ ಆಗ್ತಿದ್ವಿ ಮಾಡ್ಕೋ ನ್ಯಾಚುರಲ್ ಇರಬೇಕು ಮನುಷ್ಯ ಮನ್ನಾ ಡಿಂಗಿನ ಕೈ ಝುಟ್ ಶುರ್ಗಾ ಮಳಕ ತಂದೆ ಹಿಟ್ ಕುದಿಸಿದ ಕುದಿಸಿದ ನೀರ ಹಾಕೊಂಡು 5 ನಿಮಿಷ ಹಾಕಿದ ಸಿಜಿ ಕೈ ಹಚ್ಚ ಸಂಚ ತಿಕ್ರಿ ಜಾಳ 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 ಬೇಕಾದ್ರೆ ಹುಡಿ ಓಡತಕ್ಕೆ ನನ್ನ ಉದ್ದೇಶ ನಿಮ್ಮ ಅಡಿಗೆ ಮಣಾಗ ನಾನು ಅಡಿಗೆ ಮಣಾಗನೆ ಎಲ್ಲ ಆಶಿರಗಳದು ಈ ಗೋಸ್ ಈ ಗೋಸ್ ಮ린 ಕೊಡ್ತಾರ ನಾನು ಈ ಗೋಸ್ನ್ ತೋತರ್ ಐ ಹ್ಯಾಟ್ ಹಾರ್ಟ್ ಅಟ್ಯಾಕ್ ಇನ್ ಮೈ 20 ಏಜ್ ಆಫ್ 31 ಟಿಲ್ ಟುಡೇ ಐ ಎಮ್ ಗೆಟಿಂಗ್ ಈಕೋಸ್ಬಿಟ್ ಈಸ್ ಈಕೋಸ್ಬಿಡ್ ನಥಿಂಗ್ ಬಟ್ ಬೆಳ್ಳುಳ್ಳಿ ವ್ಯಾಲಿ ಬೆಳ್ಳುಳ್ಳಿ ದಿನ ಮುಂಜಾನೆ ರೊಟ್ಟಿ ಜೋಡಿ ಸಂಜೆ ರೊಟ್ಟಿ ಜೋಡಿ ತಿಂದ್ರೆ ಇಟ್ಸ್ಬಿಟ್ ಇನ್ವರ್ಟ್ರೆ ಬೆಸ್ಟ್ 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 ಪೇಷಂಟ್ ಈಕ್ವಲ್ ಗುಡ್ ಡಾಕ್ಟರ್ ಈಗ ಆಂಟಿಬಯೋಟಿಕ್ ಮನೆಯಾಗ್ ಅರ್ಷಿನ್ ಟೈಪ್ ಅರ್ಶಿನ್ ಟೈಪ್ ಐತೆಬಯೋಟಿಕ್ ನಾವು ಚೆನ್ನಾಗಿರ್ತದೆ ತೂತಿದ್ದು ਹਰ ਜੀ ਬੁਢਾ ਕੋਣ ਮਤ ਆਣਾ ਕੋਣ ਕਿਦਿਓ ਇਹ ਤੂਤ ਬਿੱਦੂ ਕੋਲੇ ਮੂਰ ਵੰਨ ਹੀ ਸਰ ਰੋਹਣ ਹੋਯਾ ਡਾਕਟਰ ਇਹ ਡਾਕਟਰ ਇਹ ਡਾਕਟਰ ਆ ਡਾਕਟਰ ਇਹਨੂੰ ਬਿੜੀ ਵਿੱਚ ਵਰਤਦਾ ਅਧਵਾ ਕਾਲਾ ਦੇ ਕਿੱਤਦੂ ਉਹ ਕਾਲਾ ਦੇ ਕਿੱਤਾ ਸ਼ਿੰਨਰ ਬਿੜੀ ਐਂ ਬਰਤਦਾ ਤਾ ਸ਼ਿੰਨਰ ਬਿੜੀ ਫੇਮਸ ਬਿੜੀ ਆ ਕੇਂਦਰੀ ਨਾਲ ਹੋਰ ਸ਼ਿੰਨਰ ਬਿੜੀ ਆਦੇ ਨਾ ਸ਼ਿੰਨਰ ਬਿੜੀ ਪੈਟੇ ਬਿੱਤਦੋ ਸ਼ਿੰਨਰ ਬਿੜੀ ਮੈਗਨ ਕਰਤ ਆਨ ਹਸੋ ਬਰਤਿ ਦਿਓ ਅਨ ਉਗਲਾਸ ਦਿਓ ਹੱਥੋੜ ਦਿਓ ಚೆನ್ನಾಗಿ ಬಿಡಿದ್ರೊಳಗ ಬೆಟ್ಟ ಒಳಗ ಬೆಳಿಮ್ ಅವಾಗ ನಾವು ಈ ಸಿಗರೇಟ್ ಸಿಗರೇಟ್ ಶೇದಿ ಹದಿಮಾಗ ಬೀತು ಅವನ್ನ ಹಾಸ್ತಿದೇವು ಗಂಟಿ ಬಿಟ್ಟಿಗೆ ಅವಾಗ ಇಣಿಚಿ ಮತ್ ಕೀಲಿ ಬರ್ತಿತ್ತು ಕೀಲಿಕಾಯಿ ಮತ್ ಇಳಚಿ ಬಿದ್ದಿದ್ದು ಅಷ್ಟೇ ಬರ್ತದೆ ಅವನ ಹದಿಮಾಗ್ರು ಸುಟ್ಟು ಬಿಟ್ಟಿ ಹೋಗಿತ್ತರು ಅವೆಲ್ಲ ಉಪಯೋಗ ಮಾಡೋರು ನಾವು ಹಿಂಗಾಗಿ ಅವಾಗ ದೇಹ ಸ್ವಚ್ಛ ಭಾರತ್ ಇತ್ತು ಚಾಪಾ ತಗೊಂಡ್ ಆಟ ಆಡೋರು ಬೆಂಟಿ ಬಿಟ್ಟಿ ಚಾಪ ತಗೊಂಡು ಆಟ ಆಡೋರು ಸುಟ್ಟು ಬಿಜಿ ಬಿಡಿ ತೊಗೊಂಡ್ ಮುಂದ ದೊಡ್ಡ ಸೇದೋದಂತ ಟ್ರಯಲ್ ಹೆಂಗ ಸಿಲ್ ಮಾಡೋದು ಹಿಂಗಾಗಿಲ್ಲ ಸ್ವಚ್ಛ ಇರ್ತಿದ್ದವು ಈ ಒಂದು ರೋಡ್ ಬಂದ್ರು ಎಂಜಾಯ್ ಮಾಡಬೇಕು ಈಗ ನನಗೆ ಹತ್ತೊಂಬತ್ ನೂರ ಎಂಬತ್ ಮೂರಾಗ ಟೈಫಾಯ್ಡ್ ಆಗಿತ್ತು ಹತ್ತೊಂಬತ್ ನೂರ ಎಂಬತ್ ಮೂರು ಅದ್ರ ಬಳಗ್ ಇಲ್ಲಿ ತಕ ನನಗೆ ಜ್ವರ ಬಂದಿಲ್ಲ ಕಿವಿ ನೋವಿಲ್ಲ ಹಲ್ಲು ನೋವಿಲ್ಲ ನೋ ನೋವಿಲ್ಲ ತಾವು ಇಲ್ಲ ಹೊಟ್ಟಿಲ್ಲ ಯಾ ಯಾವ ರೋಗನು ಇಲ್ಲ ಯಾಕಂದ್ರೆ ನೀವು ಆಹಾರ ಪದ್ಧತಿ ಈಗೇ ನೀವು ಇತ್ತಿತ್ಲಾಗಿ ಪಿಜ್ಜಾ ಬರ್ಗರ್ ಡೊನಾಲ್ಡೋ ಕೆ ಎಫ್ ಸಿ ಏನೋ ಹೋಗಿ ಆಯ್ಕೆ ತಿಂದು ಬರ್ತೀರಿ ತಿಂದು ಕಪ್ಸೋದಿಲ್ಲ ನಾನು ಮುಂಜಾನೆ ಹೇಳಕ್ಕಾಗಲಿಲ್ಲ ನಂಗೆ ಬೈಟ್ ಕಿಡಕತ್ತೈತಿ ನಾ ಹೋಗುದಿಲ್ಲ

ಜೈನ್ರ ಊಟದ ಪದ್ಧತಿ ಡಯಟಿಂಗ್ ಕಿತ್ರ ಹೆಚ್ಚು ಇಫೆಕ್ಟ್ ಆಗುವಂತದ್ದು ಇವತ್ತು ವೈದ್ಯಕೀಯವಾಗಿ ಸಹಿತ ಇವತ್ತು ಸದೃಢವಾಗಿರ್ತಕ್ಕಂಥ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು ಇವತ್ತು ಜೈನರ ಊಟದ ಪದ್ಧತಿ ಆ ಒಂದಿ ಮುಂಜಾನೆ ಎಂಟು ಗಂಟೆಗೆ ಹಂಗೆ ತಿಂದ ಸಂಜೆ ಮುಂದೆ ಮೈದಾನ ಎರಡು ಎರಡುವರೆಗೆ ಕೊಟ್ಟು ಇನ್ನು ಸಂಜೆ ಮುಂದೆ ಎಂಟುವರೆಗೆ ಹೋಗಿ ಮಣ್ಯಾಂಗೆ ಹೇಳ್ ಕೊಡ್ತಾಳು ಗಪ್ಪ ತಿಂದ ಒಂಬತ್ತೊಂಬತ್ತುವರೆಗೆ ಉದ್ದೇಶ ಇಷ್ಟ ಇವತ್ತು ಟೆಕ್ನಾಲಜಿ ಬಹಳ ವ್ಯವಸ್ಥಿತವಾಗಿ ಬೆಳೆದ್ರು ಸಹಿತ ಇಲ್ಲಿ ಹೆಚ್ಚಿನ ಒತ್ತಡ ಕೊಟ್ಟಿ ಇವತ್ತು ದಿವಸ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅದಕ್ಕೆ ಆ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಇಲ್ಲಿ ಒತ್ತಡ ಹೆಚ್ಚು ಬರಬಾರ್ದು ನಾನು ಎಚ್ ಐ ಟಿ ಅಲ್ಲಿ ನಿರ್ಸೋಷಿ ಕಾಲೇಜ್ ನ ನಿರ್ದೇಶಕರ ಅಲ್ಲಿ ಒಂದು ಯಾವ್ದೋ ಒಂದು ಕಾರ್ಯಕ್ರಮದಾಗ ಜೈಪುರ್ದಿಂದ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಸ್ಪೀಚ್ ಮಾಡಕ್ಕೆ ಕರೆಸಿದ್ರು ಸ್ಪೀಚ್ ಮಾಡೋದ್ರಿಂದ ಮತ್ತೆ ನನ್ನ ಮಾತಾಡೋದು ಮತ್ತು ಮಾತಾಡೋಕೆ ಮಾತಾಡಕ್ಕೆ ಚಾಲೆ

ದರ್ ಈಸ್ ನೋ ಆಪ್ಷನ್ ಆಫ್ ಡಿಲೀಷನ್ ನಾ ಸಣ್ಣ ಒಂದು ಹವಾ ನೋಡಿನಿ ಈಗ ಏನಪ್ಪ ಆದ್ರೂ ನಿಮ್ ತಿಂದ ಒಂದು ತಿನ್ ಲವ್ ಮಾಡಿ ಅದು ನಿಮ್ ಚೆನ್ನಾಗಿ ಬರ್ತೈತಿ ಈಗಿನ ಹಿಂತಿ ಮುಂದೆ ಆಗಿಲ್ಲ ಅದೇ ಅಂದ್ರೆ ಇಲ್ಲಿ ಡಿಲಿಷನ್ ಆಪ್ಷನ್ ಇಲ್ಲ ಅದ್ರವಾಗೆಲ್ಲ ನಿಮ್ಮ ಮುಗೇನದ ಗಿಶ್ ಹಾಕಿ ಅವೆಲ್ಲ ಡಿಲಿಷನ್ ಆಪ್ಷನ್ ಅದಾವೆ ನಿಮ್ಗೆ ಯಾವ್ದು ರಮೇಶ್ ಕತ್ತಿ ಜೋಡಿ ಬಡೋದ ಕೊತ್ತೀರಿ ಹೋಗ್ಬಿಡದ ಡಿಲೀಟ್ ಆಪ್ಷನ್ ಇಲ್ಲ ನಿಮ್ಮ ಜೀವನದುದ್ದಕ್ಕೂ ನೀವು ಏನೇನು ಘಟನೆಗಳನ್ನು ಎದುರಿಸಿದ್ರಿ ಅವೆಲ್ಲ ಇಲ್ಲಿ ಇರ್ತಾವು ನಿಮ್ಮ ನಿಮ್ಮ ವಯಸ್ಸಾನುಸಾರ ನಿಮ್ಮ ಅವಶ್ಯಕತೆ ಅನುಸಾರ ಅವ್ರ ನೆನಪಾಗೋದ ಮುಖಾಂತರ ನಿಮ್ಮ ಜೀವನದಲ್ಲಿ ಉದಾಹರಣೆಯಾಗಿ ಹೊರವಂತ ಅನ್ನುವಂತ ಸಂದರ್ಭ ಸಂದರ್ಭದಲ್ಲಿ ಹೇಳ್ತಾ ಅನೇಕ ವಿಷಯಗಳ ಬಗ್ಗೆ ಇಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಹವಾಮಾನದ ಬಗ್ಗೆಯೂ ಸಹಿತ ಬಹಳ ಒಳ್ಳೆಯ ಹವಾಮಾನ ಇವತ್ತು ನಾವು ಚೆನ್ನಾಗಿದ್ದೇವೆ ಇದಕ್ಕೆ ಮ್ಯಾಗಿನ ದವಾಖಾನೆ ಅಂತ ಈಗಾದರೂ ಹಳ್ಳಿ ಡಾಕ್ಟರ್ ಬಹುಶಃ ನಮ್ಮ ಸರ್ನಾಯಕ ಒಂದು ಪೇಷಂಟ್ ಹೋದ ವರ್ಷ ತಿಳ್ಕೊಂಡ್ರು ತೊಂಬತ್ತೆರಡನೇ ಇಶ್ವೇ ಬೆಕ್ಕಾದಂತ ನೀವು ಡಾಕ್ಟರ್ ಕರ್ಕೊಂಬಂದ್ರೆ ನಾ ಮ್ಯಾಗಿನ ದವಾಖಾನೆ ಹೋದ್ರೂ ಉಳಿತಾರ ಇದ್ರ ಸಾಯ್ತು ತೊಂಬತ್ತೆರಡನೇ ವಯಸ್ಸು ಪಾಟೀಲ್ ಡಾಕ್ಟರ್ ತಕ ಬಂದ್ರು ಮತ್ತೆ ಜೆ ಜಿ ಹಾಸ್ಪಿಟಲ್ ಅಂದ್ರೆ ಇವತ್ತು ದಿವಸ ಉತ್ತರ ಕರ್ನಾಟಕದ ಬಡವರ ಹಾಸ್ಪಿಟಲ್ ದಿವಸ ಜೆ ಜಿ ಹಾಸ್ಪಿಟಲ್ ನಾವು ಇಲ್ಲಿ ನಡೆಸ್ಬೇಕಾಗ್ತದೆ ಮಾನವೀಯತೆಯ ಮೌಲ್ಯವನ್ನು ಇಟ್ಟುಕೊಂಡು ಹೆತ್ತ ತಂದೆ ತಾಯಿಗಿಂತ ಹೆತ್ತ ಮಕ್ಕಳಿಗಿಂತ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಇವತ್ತು ದಿವಸ ಪೇಷಂಟ್ ಅನ್ನ ನಮ್ಮ ತಂದೆ ತಾಯಿ ಅಣ್ಣ ತಮ್ಮ ಮಕ್ಕಳು ಅನ್ನೋ ಭಾವನೆ ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರು ನಾವೆಲ್ಲರೂ ಇವತ್ತು ದಿವಸ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇವತ್ತು ಈ ಬಡವರ ಆಸ್ಪತ್ರೆ ಅಂತ ಯಾವ್ದಾದ್ರು ಇದ್ರೆ ಇವತ್ತು ಜೆ ಜಿ ಹಾಸ್ಪಿಟಲ್ ಹೇಳ್ತಾರೆ ವಿಶೇಷವಾಗಿ ಈ ಸಂಸ್ಥೆಯ ಬಹಳ ಹಿರಿಯರು ದಿವಂಗತಪ್ಪನಗೌಡ ಪಾಟೀಲ್ರು ಬಿ ಎ ಪಾಟೀಲ್ರು ಎಸ್ ಎ ಪಾಟೀಲ್ರು ಎಂ ಪಿ ಪಾಟೀಲ್ರು ವಿಶ್ವನಾಥ್ ಕತ್ತಿ ಅವರು ಬಸವನಗೌಡ ಪಾಟೀಲ್ರು ಅನೇಕ ಜನ ಹಿರಿಯರು ಕೂಡಿ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಅದರ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಇವು ಸ್ಪೋಕೋ ಚಂದ್ರಗಿ ಶಾಲೆ ಅದು ಸ್ಪೋರ್ಟ್ಸ್ ಅಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಐತೆ ಸರ್ ಅದ್ರ ಜೊತೆಗೆ ಇದು ಆರೋಗ್ಯ ಇದು ಆರೋಗ್ಯ ಒಂದು ಕ್ಷೇತ್ರದಲ್ಲಿ ಇದೆ ಅದ್ರ ಜೊತೆಗೆ ಎಲೆಕ್ಟ್ರಿಕ್ ಸೊಸೈಟಿ ಹುಕ್ಕೇರಿ ಅದು ಸಹಿತ ಈ ಒಂದು ದಿವಸ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಡೆಸ್ತಾ ಇದ್ದೀವಿ ಉದ್ದೇಶ ಹೇಳೋದಿಷ್ಟೇ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ಬಹಳ ಬಲಾಟವಾಗಿದೆ ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನಾದರೂ ಸಹಾಯ ಸಹಕಾರ ಸಿಗೋದಿದ್ರೆ ಕೊಡುವಂತಹ ವ್ಯವಸ್ಥೆಯನ್ನ ಕೇಂದ್ರ ಸಚಿವರು ಮತ್ತು ಲೋಕಸಭಾ ಸದಸ್ಯರು ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು ಮಾಡಬೇಕನ್ನುವಂಥ ಮಾತನ್ನು ಹೇಳಿ ವಿಶೇಷವಾಗಿ ಈ ಒಂದು ಸಂಸ್ಥೆ ಇಷ್ಟೊಂದು ದೊಡ್ಡದಾಗಿ ಬೆಳಿಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಜನರ ಸಹಾಯ ಸಹಕಾರ ಇರುವುದ್ರೆ ಈ ಸಂಸ್ಥೆ ದೊಡ್ಡದಾಗಿ ಬೆಳೆದಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸಹಿತ ಕರೆದು ನಾಲ್ಕಾರು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಆಡಳಿತವನ್ನು ಸಮ್ಮಾನ ಸದಸ್ಯರು ವೇದಿಕೆ ಮೇಲೆ ಆಶ್ರಯ ಯಾವತ್ತು ಯಾವತ್ತು ಗಣ್ಯಮಾನರಿಗೂ ಈ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ರಿಗೂ ಅನಂತಕೋಟಿ ಪ್ರಣಾಮ ಸಲ್ಲಿಸಿ ಶಿರ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರ